ಹೆಂಗೆ ಆಡ್ತಾ ಇದ್ದಾಳೆ ನೋಡಿ ರೂಬಿ, ಹೆಂಗೆ ಆಡ್ತಾ ಇದ್ದಾಳೆ ನೋಡಿ ರೂಬಿ. ಯಾರೋ ಬಂದಿದ್ರು ಅನ್ಸುತ್ತೆ, ಅವಳು ಯಾರನ್ನೂ ನೋಡ್ದಂಗೆ ಇದಾಡ್ತಾವಳೆ ಇದ್ದಾಳೆ ಅಂತ ಈ ಥರ ಮಾಡೋದೆಲ್ಲ ಮಾಡಿಬಿಟ್ಲು. ಮಾಡ್ಬಿಟ್ಟು ಹೇಳಿ ಬೋಲು.
ಹೋಗಲಿ, ನೀವು ಹೇಳಿ ಹೋಗಲಿ, ನೀವು ಕರೆಕ್ಟ್.
ಹೇಳಿ, ಇದ್ರದ್ದು ರೈಟ್ ಹೇಳಿ. ಮಮ್ಮಿ ಹಂಗಲ್ಲ. ಹಿಂದೆ ಕಡೆ ಕ್ಯಾಪ್ ಸರಿಯಾಗಿ ಕರೆಕ್ಟ್ ಆಗ್ತದೆ. ತೂಕ ಜಂಬು ಇದೆಯಾ? ಎಷ್ಟಿದೆಯಾ ನಿನ್ K G? Hi friend, welcome back to my channel. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರಲಿ ಅಂತಲೇ ಬಯಸ್ತೇನೆ. ಇವತ್ತಿನ ಒಂದು ವ್ಲಾಗ್ಗೆ ಎಲ್ರಿಗೂ welcome welcome welcome. ಹೆಂಗೆ ಆಡ್ತಾ ಇದ್ದಾಳೆ ನೋಡಿ ರೂಬಿ, ಹೆಂಗೆ ಆಡ್ತಾ ಇದ್ದಾಳೆ ನೋಡಿ ರೂಬಿ. ಈ ಥರ ಈ ಥರ ಹಿಂಗೆ ಹಿಂಗೆ ಎಷ್ಟು ಇದಾಡ್ತಾವಳು ಗೊತ್ತಾ? ಅಯ್ಯೋ ಅಯ್ಯೋ ಅಯ್ಯೋ, ಒಂಥರ ಇದ್ರ ಥರ. ಯಾಕೆ ಹಿಂಗಾಡ್ತಾ ಇದೆಯಾ? ಏನಾಯ್ತೆ ರೂಬಿ? ಏನಾಯ್ತಮ್ಮ? ಯಾಕೆ ಹಿಂಗೆ ಆಡ್ತಾ ಇದೆಯಾ? ವಾ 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 ವಾ, ಯಾಕೆ ಹಿಂಗೆ ಆಡ್ತಾ ಇದೆಯಾ? What paint, ಏನಾಯಿತು? ನೋಡಿ ನೋಡಿ ಹೆಂಗೆ ಆಡ್ತಾ ಇದ್ದಾಳೆ ಹಿಂಗೆ. ಅಯ್ಯೋ ಅಯ್ಯೋ, ಏನಾಯ್ತು ಮಗಳೇ? ಏನಾಯ್ತು ಕಂದ? ಯಾರೋ ಬಂದು ಹೋಗ್ಬಿಟ್ಟವ್ರೆ ಅಲ್ಲಿ, ನೋಡ್ತಾವಳೆ ಅವಳು. ಯಾರು ಬಂದೋದ್ರೆ ರೂಬಿ? ರೂಬಿ ಯಾರು ಬಂದೋದ್ರಮ್ಮ? ಯಾರು ಬಂದೋದ್ರು? ಯಾರು ಬಂದಿದ್ರು? ಯಾರು ಬಂದಿದ್ರು ಕಂದ? ಯಾರು ಬಂದಿದ್ರು ಹೇಳು. ಯಾಕೆ ಹಿಂಗೆ ಆಡ್ತಾ ಇದ್ಯಾ? ಯಾರು ಬಂದಿದ್ರು ಅಲ್ಲಿ? ಅಲ್ಲಿ ಯಾರು ಬಂದಿದ್ರು ಹೇಳು. ಯಾರು ಬಂದಿದ್ರು? ಯಾರೋ ಬಂದಿದ್ರು ಅನ್ಸುತ್ತೆ, ಅವಳು ಯಾರನ್ನೂ ನೋಡ್ದಂಗೆ ಇದಾಡ್ತಾವಳೆ.
ನೋಡಿ ಫ್ರೆಂಡ್ಸ್, ಎಲ್ರಿಗೂ ಹೇಳ್ತಿದ್ದೀನಿ ನೋಡಿ ಫ್ರೆಂಡ್ಸ್, ನೋಡಿ ಹೆಂಗೆ ಆಡ್ತಾ ಇದ್ದಾಳೆ, ಹೆಂಗೆ ಆಡ್ತಾ ಇದ್ದಾಳೆ, ಹಿಂಗೆ ಹಿಂಗೆ ಈ ಥರ ಈ ಥರ ಇಷ್ಟು ಅವಾಂತರ ಮಾಡೋಳು ಯಾರು ನೋಡಿದ್ದೀರಾ? ನೋಡಿ ಸುಸ್ತಾಗೋಯ್ತು, ಕುತ್ಕೊಬಿಟ್ಲು ಈಗ. ಸಾಕಾಗೋಯ್ತಮ್ಮ, ಸಾಕಾಗೋಯ್ತಾ, ಸಾಕಾಗೋಯ್ತಾ ರೂಬಿ? ನೋಡಿ ಎಷ್ಟು ಎಷ್ಟೊತ್ತು ಕಂಟ ಅವಳು ಅಟ್ಟಹಾಸ ಆಡೋದು ಅಂದರೆ ನನ್ನನ್ನು ಹತ್ತು ನಿಮಿಷ ಕೂರ್ಸೋಕೆ ಕೊಡಲ್ಲ. ಯಾರೋ ಬಂದು ಹೋಗ್ಬಿಟ್ಟವ್ರೆ ಮನೆ ಬಾಗ್ಲಲ್ಲಿ, ಆ ಬಂದು ಹೋಗಿರೋದು ನಾನು ನೋಡಂಗೆ ಇಲ್ಲ. ಇವಳು ನೋಡಿ ಅವ್ರನ್ನೆಲ್ಲ ಆ ಮೂ ಬಾಗ್ಲ ಅಡಿಯಿಂದನೇ ಅವ್ರನ್ನ ಕಿರ್ಚಾಡಿ ಓಡ್ಸೇ ಬಿಟ್ಲತ್ತಾಗೆ ಅವ್ರನ್ನ. ಎಲ್ಲ ಮಾಡ್ತಿದ್ದಾಳೆ ಅಂತ ಈ ಥರ ಮಾಡೋದೆಲ್ಲ ಮಾಡಿಬಿಟ್ಲು. ಮಾಡ್ಬಿಟ್ಟು ನೋಡಿ ಏನೇ ಮಾಡ್ ಏನಕ್ಕೆ ಆಹಾ ರೂಬಿ ಏನಾಯಿತು ನೋಡು, ಎದ್ದು ಬಿಟ್ಲು ಈಗ ತಿರ್ಗಾ. ಅಲ್ಲಿ ನೋಡಿ ಮೂಸಿ ಮೂಸಿ ನೋಡ್ತಾ ಇದ್ದಾಳೆ ಅಂದರೆ ಅಲ್ಲಿ ಯಾರೋ ಬಂದು ಹೋದ್ರು ಅಂತ ಅರ್ಥ. ನಾಯಿಗಳನ್ನ ಮಾತ್ರ ನಿಜವಾಗ್ಲೂ ಹೇಳಬೇಕು, ಸ ಪ್ರಾಮಾಣಿಕತೆಗೆ ನಾಯಿನ ಬಿಟ್ಟರೆ ಬೇರೆ ನಿದರ್ಶನನೇ ಇಲ್ಲ ನಾನಂತೂ ಹೇಳ್ತೀನಿ. ಯಾಕೆಂದರೆ ನನಗೆ ಮನೇಲಿ ಯಾರು ಇರ್ತಾರೋ ಬಿಡ್ತಾರೋ, ನಮ್ಮ ಮೊಮ್ಮಕ್ಕಳು ಅವರು ಇವರು ನನ್ನ ಮಕ್ಕಳು ಯಾರೇ ಬರಲಿ ಯಾರೇ ಹೋಗಲಿ, ಬಟ್ ನನ್ನ ನನ್ನ ರೂಬಿ ಇದ್ದಷ್ಟು ಖುಷಿ ಇರಲ್ಲ. ನನ್ನ ರೂಬಿನೇ ನನಗೆ ಒಂಥರ ಒಂಥರ ಕಾವಲು ಅವಳು, ನಮ್ಮನ್ನ ಪ್ರೊಟೆಕ್ಷನ್ ಮಾಡೋದು ಅವಳೇ. ಮನೇಲಿ ಯಾರು ಇರಲಿ ಇಲ್ಲದೆ ಹೋಗಲಿ, ಸಿಕ್ಕಾಪಟ್ಟೆ ಒಂಥರ ಕೇರಿಂಗ್ ನಮ್ಮ ಮೇಲೆ ಕೇರಿಂಗ್ ಇರುತ್ತೆ. ಸೊ ತುಂಬ ಒಂಥರ ಇದಾಗಿ ನೋಡ್ಕೋತಾಳೆ ಅಲ್ಲೇನೆ ರೂಬಿ? ರೂಬಿ ನೋಡಿ ಹೆಂಗೆ ಆಡ್ತಾ ಇದ್ದಾಳೆ. ಸೊ ಯಾಕೆಂದರೆ ಅವುಗಳಲ್ಲೂ ಒಂಥರ ಬಾಂಡಿಂಗ್ ಇರುತ್ತೆ. ಯಾಕಂದರೆ ಬಾಂಡಿಂಗು, ಪ್ರಾಮಾಣಿಕತೆ. I like it. I love love you baby.
ಹೌದಾ ಅಲ್ವಾ ಗೊತ್ತಿಲ್ಲ.
ಸಮಯ ಯಾವುದಾದ್ರೇನಮ್ಮ, ಅನ್ಸಿದ್ದನ್ನ ಹೇಳ್ಬಿಡ್ಬೇಕು.
ಅದೇನೋ ಸರಿ, ರಾಹುಕಾಲ ಅಂತ ಮುಹೂರ್ತ ಇರೋರು ರಾಹುಕಾಲ ಅಂತ ತಿನ್ನೋದ್ ಬಿಡ್ತಾರಾ? ಮಾವ, ನಾನ್ ಈ ಮನೆಗ್ ಸೊಸೆಯಾಗಿ ಬಂದು ತುಂಬಾ ದಿನ ಆಗಿದ್ರು ಅಧಿಕೃತವಾಗಿ ಈ ಮನೆ ಕರ್ತವ್ಯಗಳನ್ನ
ಇವತ್ತಿನ ಒಂದು ನಾನು ಬ್ರೇಕ್ಫಾಸ್ಟ್ಗೆ ದೋಸೆ ಮತ್ತು ಇಡ್ಲಿ ಇದು ಬಂದು ಅಜ್ಜಿ ಮನೆಯಿಂದ ಕೊಟ್ಟು ಕಳಿಸಿದ್ರು. ಸೊ ಯಾಕಂದರೆ ಇವತ್ತು ನಾನೇನು ಮಾಡಿರಲಿಲ್ಲ. ಹಾಗೇ ಮನೇಲಿ ಬೆಡ್ಶೀಟ್ಗಳು, ಯಾಕಂದರೆ ಚಳಿಗಾಲ ಸ್ಟಾರ್ಟ್ ಆದಾಗ ನಮಗೆ ಅತಿ ಹೆಚ್ಚು ಬೆಡ್ಶೀಟ್ಗಳ ಅವಶ್ಯಕತೆ ಇರುತ್ತೆ. ಸೊ ಅದಕ್ಕಾಗಿ ನಾನು ಬೆಡ್ಶೀಟ್ಗಳನ್ನವ್ರು ಬಂದಿದ್ದರು. ಸೊ ನಮಗೆ ಇವ್ರ ಹತ್ರ ನಾವು ರೆಗ್ಯುಲರಾಗಿ ತೊಗೋತೀವಿ, ರಾಜಸ್ಥಾನದವ್ರು ಇವರು. ಸೊ ನಾನು ಯಾವಾಗಲೂ ಬೆಡ್ಶೀಟ್ಗಳನ್ನ ಐದು ಹತ್ತು ಹಂಗೆ ತೊಗೋತೀನಿ ಬೆಡ್ಶೀಟ್ಸು. ಸೊ ಯಾಕಂದರೆ ಯಾರ್ಯಾರು ಮಕ್ಳುಗಳೆಲ್ಲ ಬರ್ತಾರೆ ಮನೇಲಿ ಇರೋಕ್ಕೆ, ಸೊ ಅವ್ರಿಗೋಸ್ಕರ. ಮತ್ತು ಇನ್ನೊಂದು ಮನೆ ಇದೆ ನಮ್ಮದು, ಮಕ್ಕಳಿರೋಂಥ ಮನೆಗಳು, ಆ ಮನೆಗಳಿಗೆ ನಾನು ಕೊಟ್ಟು ಕಳಿಸ್ತೀನಿ. ಇಲ್ಲಿಂದ ಒಂದು ಐದು ಹತ್ತು ಬೆಡ್ಶೀಟ್ಗಳನ್ನ ಒಟ್ಟಿಗೆ ಕೊಟ್ಟು ಕಳಿಸ್ತೀನಿ. ಪರ್ಚೇಸ್ ಮಾಡ್ಬೇಕಾದ್ರೆ ಎಲ್ಲ ಒಟ್ಟೊಟ್ಟಿಗೆ ಬಂಡಲ್ಗಟ್ಟಲೆ ಪರ್ಚೇಸ್ ಮಾಡ್ತೀನಿ. ಸೊ ಯಾಕಂದರೆ ಬೇಕೇ ಬೇಕಲ್ವ ಬೆಡ್ಶೀಟ್ಸ್ಗಳು, ಅದು ಈ ಒಂದು ಚಳಿಗಾಲದಲ್ಲಂತೂ ಎಲ್ಲರಿಗೂ ಬೇಕೇ ಬೇಕು.
ಹೇಳಿ ಇದ್ರದ್ದು ರೈಟ್ ಹೇಳಿ.
ಯಾವುದಕ್ಕ ಅದು ಬರ್ಲಕ್ಕ ಮುನ್ನೂರೈವತ್ತು ನಮಗೆ ಸಿಕ್ಕಿಲ್ಲ. ನೀವು ಬರೀ ಮುನ್ನೂರೈವತ್ತು ಹೇಳ್ತೀರಿ. ನಮಗೂ ಗೊತ್ತು, ನೀವು ರೇಟ್ ಫಿಕ್ಸ್ ಆದ್ಮೇಲೆ ನೀವು ಐದು ಆರು ಪೀಸ್ ತಗೋತಾರೆ, ನಮಗೂ ಗೊತ್ತಾಗಿದಲ್ಲ.
ಹೇಳಿ. ಹ್ಞೂ ಅಂತ ಹೇಳಿದ್ರೆ ನನಗೆ ಬೇಕು ಒಂದು ಐದಾರು ಪೀಸ್ ತಗೋತೀನಿ.
ಹಾಂ, ಗೊತ್ತಾಗಿದೆ ನಮಗೆ. ಮತ್ತು ಬರೀ ಮುನ್ನೂರೈವತ್ತು ಸಿಕ್ಕಿಲ್ಲಕ್ಕ ಅವರು. ಹ್ಞೂ.
ಐದಾರು ಪೀಸ್. ಈ ತಿಂಗಳು ಎಷ್ಟು ಉಳಿತಾಯ ಆಗಿದೆ, ಎಷ್ಟು ಇದು ಮಾಡಿದ್ದೀನಿ, ಮತ್ತು ನಾನು ಈ ಒಂದು ತಿಂಗಳಿನಲ್ಲಿ ಕಂಟಿನ್ಯೂಸನ್ನಾಗಿ ನನ್ನ ಒಂದು ಉಳಿತಾಯದ ಅಮೌಂಟಿನಲ್ಲಿ ಚೀಟಿ ಗೀಟಿ ಮತ್ತು ನಾವೊಂದು ಕೆಲವೊಂದು ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ. ಸೊ ಅದಕ್ಕೆಲ್ಲದಕ್ಕೂ ಬಳಸ್ಕೊತೀನಿ. ಮತ್ತು ಸೇವಿಂಗ್ ಮಾಡಿರೋ ಅಮೌಂಟಲ್ಲಿ ಮಿಕ್ಕಿದ್ದು ನನ್ನ ಒಂದು ವ್ಯವಹಾರಕ್ಕೆ ಆಗಿದ್ದು ಮಿಕ್ಕಿದ್ದ ಅಮೌಂಟನ್ನ ನಾನು ಜ್ಯುವೆಲರ್ಸ್ಗಳಿಗೆ ಅದಕ್ಕೆ ಇದಕ್ಕೆ ಇದು ಮಾಡ್ತೀನಿ. ಯಾಕಂದರೆ ದೇವ್ರು ಎಷ್ಟು ಕೊಡ್ತಾನೆ ಅಷ್ಟಕ್ಕೆ ತೃಪ್ತಿ ಪಡ್ತೀನಿ. ಮತ್ತು ಜೊತೆಗೆ ಬಂದುಬಿಟ್ಟು ನನಗೆ ಅತಿ ಆಸೆ ಇಲ್ಲ. ಯಾರೇ ಆಗಿರಲಿ ನಮ್ಮನ್ನು ಕೆಡ್ಸೋಕ್ಕೆ ಯಾರೂ ಆಗಲ್ಲ ರೀ. ಯಾಕಂದರೆ ಆ ದೇವರೊಬ್ಬ ಕೆಡಿಸ್ಬೇಕು, ನಾವು ಕೆಡಬೇಕು. ಆದರೆ ಯಾವನೋ ಒಬ್ಬ ಕೆಡಿಸ್ತಾನೆ ಅನ್ನೋದೆಲ್ಲ ಇದೆಯಲ್ಲ, ಅದು ಭ್ರಮೆ. ಯಾವತ್ತೂ ನಮ್ಮನ್ನು ದೇವ್ರು ಕೆಡಿಸ್ದಾಗಲೇ ನಾವು ಕೆಡೋಕ್ಕಾಗೋದು. ನಾನು ಯಾವಾಗಿಂದ ಅಂತ ಹೇಳಿದ್ರೆ ಚಿಕ್ಕ ಮಗಿನಿಂದನೂ ನನಗೆ ಉಳಿತಾಯ ಅನ್ನೋದಿದೆ. ನನಗೆ ಚಿಕ್ಕ ವಯಸ್ಸಲ್ಲಿ ನಾನು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಹತ್ತು ಹತ್ತು ರೂಪಾಯಿ, ಐದು ರೂಪಾಯಿ, ಹತ್ತು ರೂಪಾಯಿ ಕೊಡ್ತಿದ್ರು. ಸೊ ಅದರಲ್ಲೇ ನಾನೇನು ಮಾಡುವೆ, ಎರಡು ರೂಪಾಯಿ ಮೂರು ರೂಪಾಯಿನ ಯಾವಾಗಲೂ ಎತ್ತಿ ಎತ್ತಿ ಇಡ್ತಿದ್ದೆ. ಸೊ ನಾನು ಯಾವಾಗಲೂ ನನ್ನ ಅದು ಫೀಸ್ ಕಾಸಿಗೆ ನಮ್ಮ ಅಮ್ಮನಿಗೆ ನಾನು ಎಷ್ಟೋ ಸತಿ ಕೊಟ್ಟಿದ್ದೀನಿ. ಸೊ ಇದೆಲ್ಲ ನನ್ನ ಒಂದು ಉಳಿತಾಯ ಆವಾಗಿಂದ ಚಿಕ್ಕದ್ರಿಂದ ಇರೋದೇ ನನಗೆ ಇವಾಗ ಬಂದಿರೋದು. ಇದೆಲ್ಲ ನನಗೆ ತಾಯಿಯಿಂದ ಬಂದಂಥ ಕೊಡುಗೆ. ನಮ್ಮ ತಾಯಿ ಹೇಗೆ ಮಾಡ್ತಾಯಿದ್ರು ನಾನು ಅದನ್ನೇ ನೋಡಿ ನೋಡಿ ಕಲ್ತಿರೋವಂಥದ್ದು. ಇಷ್ಟು ಹಣ ನಾನು ಸೇವ್ ಸೇವ್ ಮಾಡಿರೋವಂಥದ್ದು ಈ ಮಂತ್ನಲ್ಲಿ. ಇದು ಎಷ್ಟು ಏನು ಎತ್ತ ಅಂತ ಯಾವುದೂ ನಾನು ಡಿಕ್ಲೇರ್ ಮಾಡಲ್ಲ. ಸೊ ಈ ಅಮೌಂಟನ್ನು ನಾನು ಚೀಟಿಗಳಿಗೆ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ. ಇದರಲ್ಲಿ ಮಿಕ್ಕಿದ್ದ ಅಮೌಂಟು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತೇಳಿದ್ರೆ ನಾನು ಒಡವೆಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ಕೊತೀನಿ. ಬಟ್ ನೀವು ಹೆಂಗಿದೆ ನಿಮ್ಮದು ಕಮೆಂಟ್ ಹಾಕಿ, ನಿಮಗೆ ಈ ಒಂದು ಇದರಲ್ಲಿ ಯಾವ ಥರ ಅನಿಸ್ತು ಏನು ಎತ್ತ ಅನ್ನೋದ್ರ ಬಗ್ಗೆಯೂ ಕಮೆಂಟ್ ಹಾಕಿ ದಯವಿಟ್ಟು. ಯಾಕೆಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ನಾವು ಒಂದೇ ಸತಿ ಸೇವ್ ಮಾಡಿದ್ರೆ, ಯಾಕಂದ್ರೆ ಚೀಟಿಗಳು ಕಟ್ಟಬೇಕು, ಮತ್ತು ಕೆಲವೊಂದು ಇನ್ವೆಸ್ಟ್ಮೆಂಟ್ಗಳಿದೆ, ಆ ಇನ್ಸೂರೆನ್ಸ್ ಇನ್ವೆಸ್ಟ್ಮೆಂಟು ಅದಕ್ಕೆಲ್ಲನೂ ಆ್ಯಡ್ ಮಾಡಬೇಕಲ್ಲ. ಸೊ ಅದಕ್ಕೋಸ್ಕರ ಇದನ್ನು ಇದು ಮಾಡಿರ್ತೀನಿ. ಸೊ ಈ ಥರ ನನ್ನ ಒಂದು ಉಳಿತಾಯ. ನಿಮ್ಮ ಉಳಿತಾಯ ಯಾವ ಥರ ಇದೆ ಕಮೆಂಟಲ್ಲಿ ಹಾಕಿ. ಖಂಡಿತವಾಗ್ಲೂ ಈ ಥರ ನಾನು ಒಂದು ಉಳಿತಾಯನ ಮಾಡಿ ಆದಷ್ಟು ನನ್ನ ಒಂದು ಸಾಲದೇ ಇದ್ದರೆ ಸಾಲ ತೀರಿಸ್ಕೊಳ್ತೀನಿ, ಮತ್ತು ಕೆಲವೊಂದು ಜ್ಯುವೆಲರ್ಸ್ಗಳಿಗೆ ಹಾಕ್ತೀನಿ. ಈ ಥರ ಒಂದು ಇನ್ವೆಸ್ಟ್ಮೆಂಟ್ನ ನಾನು ಮಾಡ್ತಾ ಇದ್ದೀನಿ. ಇನ್ವೆಸ್ಟ್ಮೆಂಟಲ್ಲಿ ನೂರೆಂಟು ಥರ ಇನ್ವೆಸ್ಟ್ಮೆಂಟ್ ಇದೆ, ನಿಮಗೆ ಯಾವ್ದು ಅನುಕೂಲ ಅದನ್ನು ಮಾಡಿ. ಖಂಡಿತವಾಗ್ಲೂ ಈ ಒಂದು ವಿಡಿಯೋ ಫುಲ್ಲಾಗಿ ನೋಡಿ, ಯಾರು ಸ್ಕಿಪ್ ಮಾಡದೆ ನೋಡಿ. ಇದರಲ್ಲಿ ಈ ವಿಡಿಯೋದಲ್ಲಿ ಆಲ್ಮೋಸ್ಟ್ ಇನ್ವೆಸ್ಟ್ಮೆಂಟ್ ಯಾವ ಥರ ಮಾಡಬೇಕು ಮತ್ತು ದುಡ್ಡನ್ನ ಯಾವ ಥರ ಉಳಿಸ್ಬೇಕು ಅನ್ನೋದ್ರ ಬಗ್ಗೆ ಫುಲ್ ವಿಡಿಯೋನ ಹಾಕಿರ್ತೀನಿ, ಸ್ಕಿಪ್ ಮಾಡದೆ ನೋಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you to all.
ಮಮ್ಮಿ ಏನು ಕಮ್ಮಿ ಐತಲ್ವಾ? ಗೊತ್ತಿಲ್ಲ. ಮನೆಯಲ್ಲಿ ಅಮಾವಾಸ್ಯೆ ಪೂಜೆನ ಮಾಡಿದ್ದು. ಸೊ ಇದು ನನ್ನ ಅಮಾವಾಸ್ಯೆಯ ಒಂದು ಪ್ರಯುಕ್ತವಾಗಿರುವಂಥ ಒಂದು ಬ್ಲಾಗ್. ಇಲ್ಲಿ ನಮ್ಮ ಒಂದು ಮನೆಯಲ್ಲಿ ಪರಿಸ್ಥಿತಿ ಮತ್ತು ನಮ್ಮ ಒಂದು ಸಂಸಾರ, ನಾವೊಂದು ಟ್ರಾನ್ಸ್ಜೆಂಡರ್ಸ್ ಆದರೂ ಎಷ್ಟು ಸಂಸಾರಬದ್ಧವಾಗಿ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಜೀವನನ ಅನ್ನೋದ್ರ ಬಗ್ಗೆ ನಾವು ನಾಲ್ಕು ಜನಕ್ಕೆ ಹೇಳುವಂಥ ಒಂದು ಸಂದೇಶ ಆಗಿದೆ. ಇದರಲ್ಲಿ ಯಾವುದೇ ರೀತಿಯಾದಂಥ ದುರ್ದ್ವೇಷ ಇಲ್ಲ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ, ಚೆನ್ನಾಗಿರಲಿ. ಮತ್ತು ನಮ್ಮ ಒಂದು ಡೈಲಿ ರೂಟೀನ್ಗಳು ಯಾವ ಥರ ಇರುತ್ತೆ, ನಾವು ಡೈಲಿ ಹೇಗೆ ಹೇಳ್ತೀವಿ, ಹೇಗೆ ಮಾಡ್ತೀವಿ ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ತಾ ಹೋಗ್ತಿದ್ದೀನಿ. ಪ್ರತಿಯೊಂದು ದಿನವೂ ಒಂದಲ್ಲ ಒಂದು ಗೃಹಿಣಿಯರಿಗೆ ಚಾಲೆಂಜಸ್ ಇದ್ದೇ ಇರುತ್ತೆ. ಆ ಜೀವನದಲ್ಲಿ ನಡ್ಕೊಂಡು ಹೋಗ್ತಾ ಇರ್ಬೇಕು ನಾವು. ಕಲ್ಲಿರಲಿ, ಮುಳ್ಳಿರಲಿ, ಬೇರೆದಿರಲಿ, ಮತ್ತೊಂದಿರಲಿ, ನಡ್ಕೊಂಡು ಹೋಗ್ತಾ ಇರಬೇಕು. ಇದರಲ್ಲಿ ಏನೇ ಬರಲಿ ಜಯಿಸ್ಕೊಂಡು ಹೋಗ್ತಾ ಇರೋದೇ ನಮ್ಮ ಒಂದು ಗುರಿಯಾಗಿರುತ್ತೆ. ಸೊ ನಾನು ಬಂದು ಇಲ್ಲಿ ಬಂದ್ಬಿಟ್ಟು ಪಲಾವ್ ಮಾಡಿದ್ದೆ. ಸೊ ಪಾಲಕ್ ಪಲಾವ್ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಟೇಸ್ಟ್ ನೋಡ್ತಾ <laughs> ನಾನು ಸ್ವಲ್ಪ ತಿಂದೆ. ಸೊ ಯಾವಾಗ್ಲೂ ಬರೀ ಇದೇ ವಿಷಯ ಆಗೋಗುತ್ತೆ. ಇನ್ನು ಮುಂದಕ್ಕಾದ್ರೂ ಎಲ್ಲರಿಗೂ ಒಳ್ಳೆಯದಾಗಲಿ. ಆದಷ್ಟು ಯಾರೇ ಕಾಲ್ ಮಾಡೋರು ಇತ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಕಾಲ್ ಮಾಡಿ ನಿಮ್ಮ ಸಮಸ್ಯೆ ಹೇಳ್ಕೊಳ್ಳಿ. ನಿಮಗೆ ನನ್ನ ಕೈಲಾದಷ್ಟು ಪರಿಹಾರ ಮಾಡ್ತೀನಿ. ಆ ದೇವ್ರು ನನಗೆ ಅದು ಶಕ್ತಿ ಕೊಟ್ಟಿದ್ದಾನೆ, ಆ ಶಕ್ತಿನ ಆ ಒಂದು ಇದಕ್ಕಾದ್ರು ಯೂಸ್ ಮಾಡ್ತೀನಿ. ಮತ್ತು ಇದ್ರ ಜೊತೆಗೆ ಬಂದುಬಿಟ್ಟು ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನನ್ನ ಯೂಟ್ಯೂಬ್ ಚಾನಲ್ ನಂಬರಿಗೆ ತಗೊಂಡು ಕಾಲ್ ಮಾಡಿ. ಮತ್ತು ಒಂದೇ ಒಂದು ಲೈಕ್ ಕೊಡಿ. ನಿಮ್ಗೆ ಏನೇ ಡೌಟ್ ಇತ್ತು ಅಂದರೆ ಅದು ಕಮೆಂಟಲ್ಲಿ ಹಾಕಿ. ಅದಕ್ಕೆ ನಾನು ಬರೋ ವಾರದಲ್ಲಿ ಬಂದು ಒಂದು ವ್ಲಾಗ್ ಮಾಡಿ ಅದು ಕಂಪ್ಲೀಟ್ ಮಾಡ್ತೀನಿ ನಿಮ್ಮ ಕ್ವಶನ್ ಆನ್ಸರ್ಸ್ಗಳಿಗೆ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಅದೊಂದು ಕ್ವಶನ್ ಆನ್ಸರ್ಸ್ ವೀಡಿಯೋ ಇರುತ್ತೆ, ಅದ್ರ ಬಗ್ಗೆ ಹಾಕ್ತೀನಿ. ಮತ್ತು ಟ್ರಾನ್ಸ್ ಜೀವನ ಅಂದ್ಬಿಟ್ಟು ಒಂದು ವ್ಲಾಗ್ ಮಾಡ್ತಾಯಿದ್ದೀನಿ, ಟ್ರಾನ್ಸ್ ಜೀವನ ಅಂದ್ಬಿಟ್ಟು.
ಈ ಜಿ ಟ್ರಾನ್ಸ್ ಜೀವನ ಅನ್ನೋದ್ರ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನ ಹೇಳ್ತಾ ಈ ಒಂದು ಲಾಗ್ನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you so much. ಎಲ್ರಿಗೂ ಧನ್ಯವಾದಗಳು.